ಶೀಷಿಕೆ ನನ್ನವ. ಬದುಕಿನ ಸುಂದರ ದೋಣಿಯಲಿ ನಮ್ಮಿಬ್ಬರ ಪಯಣ ಸಾಗುತ್ತಲಿ, ಬದುಕಿನ ಸುಂದರ ದೋಣಿಯಲಿ ನಮ್ಮಿಬ್ಬರ ಪಯಣ ಸಾಗುತ್ತಲಿ, ನೂರಾರು ಕನಸುಗಳ ಹೊತ್ತು, ನೂರಾರು ಕನಸುಗಳ ಹೊತ್ತು ಬಾಳಿನಲಿ ನಡೆಯೋಣ ನಾವು ಯಾವತ್ತು, ಬಾಳಿನಲಿ ನಡೆಯೋಣ ನಾವು ಯಾವತ್ತು. ನಮ್ಮ ಬಾಳೊಂದು ಸುಂದರ ನಂದನವನ, ನಮ್ಮ ಬಾಳೊಂದು ಸುಂದರ ನಂದನವನ, ಪ್ರೀತಿಯಲ್ಲಿ ಅರಳುತಿಹುದು ಈವನ, ಪ್ರೀತಿಯಲ್ಲಿ ಅರಳುತಿಹುದು ಈವನ. ಸಂದೇಶವ ಸಾರುತಿಹುದು ನಮ್ಮಿಬ್ಬರ ನಿಸ್ವಾರ್ಥ ಪ್ರೀತಿ, ಸಂದೇಶವ ಸಾರುತಿಹುದು ನಮ್ಮಿಬ್ಬರ ನಿಸ್ವಾರ್ಥ ಪ್ರೀತಿ, ಸೂರ್ಯ ಚಂದ್ರರೇ ಇದಕ್ಕೆ ಸಾಕ್ಷಿ, ಸೂರ್ಯ ಚಂದ್ರರೇ ಇದಕ್ಕೆ ಸಾಕ್ಷಿ. ಜೀವನದಿ ಬೇಕು ಮಾನಸ ಸರೋವರ, ಬದುಕಿಗಿರಲಿ ನಮ್ಮ ಮಾದರಿಯ ಸಂಸಾರ. ಜೀವನದಿ ಬೇಕು ಮಾನಸ ಸರೋವರ, ಬದುಕಿಗಿರಲಿ ನಮ್ಮ ಮಾದರಿಯ ಸಂಸಾರ. ನೀವು ಸಾಗರದೊಳಗೆ ಅವಿತ ಮುತ್ತು, ನನಗೆ ಪ್ರಿಯವಾದ ನಿಮ್ಮ ಸವಿಯಾದ ಮಾತು. ನೀವು ಸಾಗರದೊಳಗೆ ಅವಿತ ಮುತ್ತು, ನನಗೆ ಪ್ರಿಯವಾದ ನಿಮ್ಮ ಸವಿಯ ಮಾತು.